ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಸಮಾಜ ವಿಜ್ಞಾನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ ವಿತ್ ಎಕ್ಸ್ಪ್ಲನೇಷನ್. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಈ ಒಂದು ವಿಡಿಯೋ ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಒಳಗೊಂಡಿರುತ್ತೆ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಪೃಥ್ವಿಯ ಆಕಾರವು ಇದರಿಂದ ನಿರ್ಧರಿಸಲ್ಪಡುತ್ತದೆ ಅಂತ ಕೇಳಿದ್ದಾರೆ. ಸೊ ಪೃಥ್ವಿಯ ಆಕಾರ ಯಾವುದರಿಂದ ನಿರ್ಧಾರ ಆಗತ್ತೆ, ಯಾವುದರಿಂದ ನಿರ್ಧರಿಸಲ್ಪಡತ್ತೆ ಅಂತ ಕೆಲವೊಂದಷ್ಟು ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಈ ಆಯ್ಕೆಗಳನ್ನು ನೋಡಿ ನೀವು ಗೆಸ್ ಮಾಡಬೇಕಾಗತ್ತೆ, ಆಯಿತಾ? ಸೊ ದೈನಂದಿನ ಚಲನೆಯ ವೇಗಗಳಿಂದ, ಸಮಭಾಜಕ ವೃತ್ತದ ವ್ಯಾಸದಿಂದ, ಸಮಭಾಜಕ ವೃತ್ತ ಮತ್ತು ಧ್ರುವೀಯ ವ್ಯಾಸಗಳೆರಡರಿಂದ, ಕಕ್ಷಾ ಚಲನೆಯಿಂದ ಅಂತ ಇದೆ. ಸೊ ಯಾವ್ದಿರ್ಬೋದು ಹಾಗಾದರೆ ಆನ್ಸರ್ ಇದಕ್ಕೆ? ಆಪ್ಷನ್ 1, 2, 3, 4. ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 3, ಸಮಭಾಜಕ ವೃತ್ತ ಮತ್ತು ಧ್ರುವೀಯ ವ್ಯಾಸಗಳೆರಡರಿಂದ ಏನಾಗತ್ತೆ, ಪೃಥ್ವಿಯ ಒಂದು ಆಕಾರ ನಿರ್ಧರಿಸಲ್ಪಡುತ್ತೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಒಂದು ಕಾಲರೇಖೆಯಲ್ಲಿ ಎರಡು ದೇಶಗಳ ಘಟನೆಗಳನ್ನು ಒಂದರ ಪಕ್ಕ ಇನ್ನೊಂದು ಪ್ರತಿನಿಧಿಸುವ ಕಾಲರೇಖೆ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಯ್ಕೆಗಳನ್ನು ನೋಡ್ತಾ ಹೋಗೋದಾದ್ರೆ ಪ್ರತಿಗಾಮಿ, ಹೋಲಿಕಾತ್ಮಕ, ಹಾಗೇನೆ ಸಾರಿ ಮೊದಲನೇ ಆಯ್ಕೆ ಪ್ರಗತಿಗಾಮಿ, ಎರಡನೇದು ಹೋಲಿಕಾತ್ಮಕ, ಮೂರನೇದು ಪ್ರತಿಗಾಮಿ ಮತ್ತು ನಾಲ್ಕನೇದು ಚಿತ್ರಾತ್ಮಕ ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ 2 ಹೋಲಿಕಾತ್ಮಕ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇಲ್ಲಿ ಹೋಲಿಕಾತ್ಮಕ ಅಂತಂದರೆ ಏನು, ಹೋಲಿಕಾತ್ಮಕ ಅನ್ನುವಂತಹ ಒಂದು ಕಾಲರೇಖೆಯ ಅರ್ಥ ಏನು, ಈ ಪ್ರಶ್ನೆಯನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ, ಸೊ ಇಲ್ಲಿ ಹೋಲಿಕಾತ್ಮಕ ಕಾಲರೇಖೆಯನ್ನು ನಾವು ದ್ವಿಸ್ತರ ಕಾಲರೇಖೆ ಅಂತಲೂ ಕೂಡ ಕರಿತೀವಿ. ಸೊ ಆಂಗ್ಲ ಭಾಷೆಯಲ್ಲಿ ಹೇಳೋದಾದರೆ ಇದನ್ನು ನಾವು ಕಂಪ್ಯಾರಿಟಿವ್ ಟೈಮ್ಲೈನ್ ಅಂತ ಹೇಳಿ ಕರಿತೀವಿ. ಸೊ ಕಂಪ್ಯಾರಿಟಿವ್ ಟೈಮ್ಲೈನ್ ಅಂತ ಹೇಳಿದ್ರೆ ಒಂದು ಕಾಲರೇಖೆಯಲ್ಲಿ ಎರಡೂ ದೇಶಗಳ ಘಟನೆಗಳನ್ನು ಪ್ರತಿನಿಧಿಸುವಂತಹ ಒಂದು ರೀತಿ. ಸೊ ಇದನ್ನು ನಾವು ದ್ವಿಸ್ತರ ಕಾಲರೇಖೆ, ಡ್ಯುಯಲ್ ಟೈಮ್ ಲೈನ್ ಅಥವಾ ಕಂಪ್ಯಾರಿಟಿವ್ ಟೈಮ್ ಲೈನ್ ಅಂತ ಹೇಳಿ ಕರಿತೀವಿ. ಸೊ ಈ ಕಂಪ್ಯಾರಿಟಿವ್ ಟೈಮ್ ಲೈನ್ ಅಂತ ಹೇಳಿದ್ರೆ ಇದು ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ದೇಶಗಳು ಅಥವಾ ಪ್ರದೇಶಗಳು ಒಂದು ಘಟನೆಯನ್ನು, ಪ್ರಮುಖ ಘಟನೆಗಳನ್ನು ಒಂದೇ ಕಾಲ ವ್ಯವಸ್ಥೆಯಡಿಯಲ್ಲಿ ತೋರುವಂತಹ ಒಂದು ವಿಧಾನ ಆಗಿರುತ್ತೆ. ಸೊ ಪ್ರತಿ ದೇಶಕ್ಕೆ ಪ್ರತ್ಯೇಕ ಸಾಲು, ಲೈನ್ಸ್ ಅಥವಾ ರೋ ಅಂತ ಏನು ಹೇಳ್ತೀವಲ್ಲ ಅದಿರುತ್ತೆ, ಆದರೆ ಕಾಲಕ್ರಮ ಮಾತ್ರ ಒಂದೇ ಆಗಿರುತ್ತೆ ಅಂತ. ಸೊ ನಿಮಗೆ ಎಕ್ಸಾಂಪಲ್ ಮುಖಾಂತರ ನಾವು ಹೇಳಬೇಕಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನಮಗೆ ಸ್ವಾತಂತ್ರ್ಯ ಬಂದಿದ್ದು ಯಾವಾಗ, ಯಾವ ಇಸುವಿಯಲ್ಲಿ? 1947.
47. 1947ರಲ್ಲಿ ಭಾರತದಲ್ಲಿ ಏನಾಯಿತು? ಸ್ವಾತಂತ್ರ್ಯ ಲಭಿಸ್ತು. ಅದೇ ಅಮೆರಿಕಾದಲ್ಲಿ ಏನಾಯಿತು? 1947ರಲ್ಲಿ ಟ್ರೂಮನ್ ಅಧ್ಯಕ್ಷರಾಗಿದ್ರು ಅಲ್ವಾ? ಸೊ ಇನ್ನು 1969ರಲ್ಲಿ ಭಾರತದಲ್ಲಿ ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ರು. ಅದೇ ಅಮೆರಿಕದಲ್ಲಿ ಏನಾಗಿತ್ತು? ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನ ಮೇಲೆ ಕಾಲಿಟ್ಟಂತಹ ಒಂದು ಗಳಿಗೆಯಾಗಿತ್ತು. ಸೊ ಇದರಿಂದ ಒಂದು ಕಾಲದಲ್ಲಿ ಎರಡು ದೇಶಗಳಲ್ಲಿ ಏನಾಯಿತು ಅಂತ ಹೇಳಿ ನಾವೇನು ಮಾಡ್ಬೋದು? ಹೋಲಿಕೆ ಮಾಡ್ಬೋದು. ಸೊ ಈ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಏನಂತ ಹೇಳಿ ಕರಿತೀವಿ? ಹೋಲಿಕಾತ್ಮಕ. ಸೊ ಪ್ರತಿನಿಧಿಸುವಂತಹ ಕಾಲರೇಖೆಯನ್ನು ನಾವು ಹೋಲಿಕಾತ್ಮಕ ಕಾಲರೇಖೆ ಅಂತ ಹೇಳಿ ಕರೆಯುವಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಹೇಳಿಕೆ ಕೊಟ್ಟಿದ್ದಾರೆ, ಎರಡು ಹೇಳಿಕೆ. ಮೊದಲನೇದು ನೋಡಿ ಇಲ್ಲಿ, ಎರಡನೇ ದೇವರಾಯನು ಗಜಬೆಂಟೆಕಾರ ಎಂಬ ಬಿರುದನ್ನು ಧರಿಸಿದ್ದ. ಇನ್ನು ಹೇಳಿಕೆ ಬಿ ನೋಡಿ, ಎರಡನೇ ದೇವರಾಯನು ಕೇರಳ ಶ್ರೀಲಂಕಾದಿಂದ ಕಪ್ಪ ಕಾಣಿಕೆಗಳನ್ನು ಸ್ವೀಕರಿಸಿ ದಕ್ಷಿಣಾಪಥದ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದನು ಅಂತ ಇದೆ. ಸೊ ಈ ಎರಡು ಹೇಳಿಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ನಾವು ಆಯ್ಕೆ ಮಾಡಿ ಬರೀಬೇಕಾಗತ್ತೆ. ಸೊ ಸಂಕೇತಗಳನ್ನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಎ ಮಾತ್ರ ಸರಿ, ಬಿ ತಪ್ಪು, ಬಿ ಸರಿ ಮತ್ತು ಎ ತಪ್ಪು, ಎ ಬಿ ಎರಡೂ ಸರಿ, ಎ ಬಿ ಎರಡು ತಪ್ಪು ಅಂತ ಕೊಟ್ಟಿದ್ದಾರೆ. ನಿಮ್ಮ ಪ್ರಕಾರ ಯಾವ್ದಿರ್ಬೋದು ಹಾಗಾದ್ರೆ? ಅಂದರೆ ಎರಡನೇ ದೇವರಾಯನಿಗೆ ಪ್ರೌಢದೇವರಾಯ ಅಂತಲೂ ಕೂಡ ಕರೀತಾರಲ್ವಾ? ಸೊ ಪ್ರೌಢದೇವರಾಯನಿಗೆ ಗಜಬೇಂಟೆಕಾರ ಅಂತಕ್ಕಂತಹ ಬಿರುದಿತ್ತು, ದಕ್ಷಿಣ ಪಥದ ಚಕ್ರವರ್ತಿ ಅಂತಲೂ ಕೂಡ ಬಿರುದಿತ್ತು. ಇದು ಎರಡು ಸರಿನಾ? ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರು? ಎಸ್, ಆಪ್ಷನ್ 3, ಎ ಮತ್ತು ಬಿ ಎರಡೂ ಕೂಡ ಸರಿ. ಪ್ರೌಢದೇವರಾಯ ಅಥವಾ ಎರಡನೇ ದೇವರಾಯನಿಗೆ ಗಜಬೆಂಟೆಕಾರ ಅಂತಕ್ಕಂತಹ ಬಿರುದು ಕೂಡ ಇತ್ತು, ಜೊತೆಗೆ ದಕ್ಷಿಣ ಪಥದ ಚಕ್ರವರ್ತಿ ಅಂತಲೂ ಕೂಡ ಬಿರುದನ್ನ ಪಡ್ಕೊಂಡಿರ್ತಾನೆ. ಯಾಕೆಂದ್ರೆ ಶ್ರೀಲಂಕಾ ಕೇರಳದಿಂದ ಅವನು ಕಪ್ಪ ಕಾಣಿಕೆಗಳನ್ನ ಸ್ವೀಕಾರ ಮಾಡ್ತಾ ಇದ್ದಿದ್ರಿಂದ ಅವನಿಗೆ ದಕ್ಷಿಣ ಪಥದ ಚಕ್ರವರ್ತಿ ಅಂತಕ್ಕಂತಹ ಬಿರುದು ಇದ್ದಿತ್ತು. ಸೊ ಹಾಗಾಗಿ ಆಪ್ಷನ್ 3 ಎ ಮತ್ತು ಬಿ ಎರಡೂ ಕೂಡ ಸರಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ವ್ಯವಹಾರ ವಿಕಸನದ ಮೊದಲ ಹಂತ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1, 2, 3, 4, ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 4 ಬೇಟೆಗಾರಿಕೆ ಮತ್ತು ಮೀನು ಹಿಡಿಯುವಂತಹ ಹಂತ ವ್ಯವಹಾರ ವಿಕಸನದ ಮೊದಲನೇ ಹಂತಕ್ಕೆ ಬರುವಂಥದ್ದು. ಇನ್ನು ಐದನೇ ಪ್ರಶ್ನೆ, ಸಾಮಾಜಿಕ ವರ್ತನೆಯನ್ನ ಅರ್ಥೈಸುವ ಅಧ್ಯಯನವೇ ಸಮಾಜಶಾಸ್ತ್ರ ಅಂತ ಹೇಳಿದ್ದು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾರು ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು? ಸಾಮಾಜಿಕ ವರ್ತನೆಯನ್ನ ಅರ್ಥ ಮಾಡಿಕೊಳ್ತಕ್ಕಂತಹ ಒಂದು ಅಧ್ಯಯನವೇ ಸಮಾಜಶಾಸ್ತ್ರ ಅಂತ ಹೇಳಿದವರು ಯಾರು ಅಂತ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ Auguste Comte, Max Weber, Emile Durkheim, Karl Marx ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಪ್ರಸಿದ್ಧ ಫ್ರೆಂಚ್ ಸಮಾಜಶಾಸ್ತ್ರಜ್ಞ ಆಗಸ್ಟ್ ಕಾಮ್ಟೆ ಅವರು ಹೇಳಿರೋ ಅಂಥದ್ದು. ಸೊ ಈ ಒಂದು ಪ್ರಶ್ನೆಗೆ ಉತ್ತರ Auguste Comte. So Auguste Comte ಬಗ್ಗೆ ಕೆಲವೊಂದಷ್ಟು ಮುಖ್ಯ ಮಾಹಿತಿ ಅಂತ ಹೇಳಿದ್ರೆ, ಇವರನ್ನ ಫಾದರ್ ಆಫ್ ಸೋಷಿಯಾಲಜಿ ಅಂದರೆ ಸಮಾಜಶಾಸ್ತ್ರದ ಪಿತಾಮಹ ಅಂತ ಹೇಳಿ ಕೂಡ ಕರೀತಾರೆ. ಇವರು ಸಮಾಜಶಾಸ್ತ್ರ ಅಂತಕ್ಕಂತಹ ಪದವನ್ನ ಮೊಟ್ಟ ಮೊದಲ ಬಾರಿಗೆ ಉಪಯೋಗಿಸಿದಂತಹ ಒಬ್ಬ ವ್ಯಕ್ತಿಯಾಗಿರ್ತಾರೆ ಆಗಸ್ಟ್ ಕಾಮ್ಟೆ. ಇವರು ಸಮಾಜವನ್ನ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ. ಜೊತೆಗೆ ಸಾಮಾಜಿಕ ಆವರ್ತನೆಗಳು ಮತ್ತು ವಿಕಾಸದ ನಿಯಮಗಳನ್ನು ಗುರುತಿಸೋದಕ್ಕೆ ಇವರು ಪ್ರಯತ್ನವನ್ನ ಪಡ್ತಾರೆ. ಸೊ ಅವರ ಒಂದು ದೃಷ್ಟಿಯಲ್ಲಿ ಸಮಾಜಶಾಸ್ತ್ರ ಮಾನವನ ಸಾಮಾಜಿಕ ವರ್ತನೆಗಳನ್ನ ವೈಜ್ಞಾನಿಕವಾಗಿ ಅರ್ಥ ಮಾಡಿಕೊಳ್ತಕ್ಕಂತಹ ಒಂದು ಶಾಖೆ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಆರನೇ ಪ್ರಶ್ನೆ, ಮೊದಲನೇ ಕರ್ನಾಟಕ ಯುದ್ಧ ಯಾವ ಒಪ್ಪಂದದ ಜೊತೆಗೆ ನಡೆಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಮೊದಲನೇ ಕರ್ನಾಟಕ ಯುದ್ಧ ಯಾವ ಒಪ್ಪಂದದ ಜೊತೆಗೆ ಕೊನೆ ಆಯಿತು ಅಂತ ಹೇಳ್ಬಿಟ್ಟು. ಸೊ ಮೊದಲಿಗೆ ನಾವಿಲ್ಲಿ ಮೊದಲನೇ ಕರ್ನಾಟಕ ಯುದ್ಧ ಎಷ್ಟರಿಂದ ಎಷ್ಟರ ತನಕ ನಡೀತು ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತಲ್ಲ. ಸೊ ಮೊದಲನೇ ಕರ್ನಾಟಕ ಯುದ್ಧ ಬಂದು 1746ರಿಂದ 48ರ ತನಕ ಈ ಒಂದು ಮೊದಲನೇ ಕರ್ನಾಟಕ ಯುದ್ಧ ನಡೆಯೋ ಅಂಥದ್ದು, ಆಯ್ತಾ. ಸೊ ಈ ಒಂದು ಒಪ್ಪಂದ ಯಾವ ಒಪ್ಪಂದದ ಜೊತೆಗೆ ಕೊನೆಯಾಯಿತು ನೋಡಿ ಇಲ್ಲಿ, ಎಕ್ಸ್ಲಾ ಚಾಪೆಲ್ ಒಪ್ಪಂದ, ಪಾಂಡಿಚೇರಿ ಒಪ್ಪಂದ, ಪ್ಯಾರಿಸ್ ಒಪ್ಪಂದ, ಮದ್ರಾಸ್ ಒಪ್ಪಂದ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಆನ್ಸರ್ ಏನು ಹಾಗಾದ್ರೆ ಈ ಒಂದು ಮೊದಲನೇ ಕರ್ನಾಟಕ ಯುದ್ಧ ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಜೊತೆಗೆ ಕೊನೆಯಾಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ ನೋಡಿ, ಇದು ಮ್ಯಾಚ್ the following ಇರುತ್ತೆ, ಹೊಂದಿಸಿ ಬರೆಯಿರಿ. ಸೊ ಪಟ್ಟಿ ಒಂದರಲ್ಲಿ ಏನು ಕೊಟ್ಟಿದ್ದಾರೆ, ಆಗುಂಬೆ ಘಾಟ್, ಚಾರ್ಮುಡಿ ಘಾಟ್, ಹುಲಿಕಲ್ ಘಾಟ್ ಮತ್ತು ಶಿರಾಡಿ ಘಾಟ್ ಅಂತ. ಸೊ ಇನ್ನು ಎರಡನೇ ಒಂದು ಪಟ್ಟಿಯಲ್ಲಿ ಶಿವಮೊಗ್ಗ, ಕುಂದಾಪುರ, ಸಕಲೇಶ್ಪುರ, ಮಂಗಳೂರು, ಶಿವಮೊಗ್ಗ, ಉಡುಪಿ, ಮಂಗಳೂರು, ಚಿಕ್ಕಮಗಳೂರು ಅಂತ ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಘಾಟ್ಗಳು ಎಲ್ಲೆಲ್ಲಿ ಬರುತ್ತೆ ಅಂತ ಪ್ರಶ್ನೆ ಕೇಳಿರೋದು, ಮ್ಯಾಚ್ the following ಅಲ್ಲಿ ಅಂತ ಕೇಳಿರೋವಂಥದ್ದು. ಸೊ ಅದಕ್ಕೆ ನಾನು ಫಸ್ಟ್ ಆನ್ಸರ್ನ ಹೇಳ್ಬಿಡ್ತೀನಿ, ಆಮೇಲೆ ನಾವು ಮ್ಯಾಚ್ ಮಾಡ್ಕೊತಾ ಹೋಗೋಣ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1. ಸೊ ಇಲ್ಲಿ ಮೊದಲನೇ ಪಟ್ಟಿಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಆಗುಂಬೆ ಘಾಟ್, ಆಗುಂಬೆ ಘಾಟ್ ಎಲ್ಲಿ ಬರುತ್ತೆ? ಆಗುಂಬೆ ಘಾಟ್ ಬರುವಂಥದ್ದು ನೋಡಿ ಇಲ್ಲಿ ನಾಲ್ಕನೇ ಒಂದು ಆಯ್ಕೆ ಅಂತ ಹೇಳಿ ಕೊಟ್ಟಿದ್ದಾರೆ. ಶಿವಮೊಗ್ಗ ಮತ್ತೆ ಉಡುಪಿ, ಶಿವಮೊಗ್ಗ ಮತ್ತೆ ಉಡುಪಿಯ ಮಧ್ಯದಲ್ಲಿ ಬರುವಂಥದ್ದು ಈ ಒಂದು ಆಗುಂಬೆ ಘಾಟ್. ಇನ್ನು ಬಿ ನೋಡಿ ಇಲ್ಲಿ ಚಾರ್ಮುಡಿ ಘಾಟ್, ಚಾರ್ಮುಡಿ ಘಾಟ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಮಂಗಳೂರು ಮತ್ತೆ ಚಿಕ್ಕಮಗಳೂರಿನ ನಡುವೆ ಚಾರ್ಮುಡಿ ಘಾಟ್ ಬರುವಂಥದ್ದು. ಇನ್ನು ಸಿ ನೋಡಿ, ಸಿ ಏನ್ ಕೊಟ್ಟಿದ್ದಾರಪ್ಪ ಅಂದ್ರೆ ಹುಲಿಕಲ್ ಘಾಟ್, ಹುಲಿಕಲ್ ಘಾಟ್ ಎಲ್ಲಿ ಬರುತ್ತೆ? ಶಿವಮೊಗ್ಗ ಮತ್ತೆ ಕುಂದಾಪುರದ ನಡುವೆ ಹುಲಿಕಲ್ ಘಾಟ್ ಬರುವಂಥದ್ದು. ಇನ್ನು D1 ಏನು ಶಿರಾಡಿ ಘಾಟ್, ಶಿರಾಡಿ ಘಾಟ್ ಎಲ್ಲಿ ಬರುತ್ತೆ? ಸಕಲೇಶ್ಪುರ ಮತ್ತೆ ಮಂಗಳೂರು ಈ ನಡುವೆ ಶಿರಾಡಿ ಘಾಟ್ ಬರುವಂಥದ್ದು. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಎಂಟನೇ ಪ್ರಶ್ನೆ, ದಕ್ಷಿಣದ ಅತಿ ತುದಿಯಲ್ಲಿ ಇರುವಂತಹ ಇಂದಿರಾ ಪಾಯಿಂಟ್ ನೆಲೆಗೊಂಡಿರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಆಪ್ಷನ್ 1, 2, 3, 4, 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 3, 6 ಡಿಗ್ರಿ 45 ಮಿನಿಟ್ಸ್ ಉತ್ತರ ಅಕ್ಷಾಂಶ, 6 ಡಿಗ್ರಿ 45 ನಿಮಿಷ ಉತ್ತರ ಅಕ್ಷಾಂಶ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ನಾವು ಇಂದಿರಾ ಪಾಯಿಂಟ್ ಬಗ್ಗೆ ನಾವು ತಿಳ್ಕೊಬೇಕಂತ ಹೇಳಿದ್ರೆ ಇದು ಭಾರತದ ಭೂಮಿಯ ಅತ್ಯಂತ ದಕ್ಷಿಣದ ಬಿಂದು ಆಗಿರುತ್ತೆ. ಸೊ ಇದು ಆಗ್ಲೇ ಹೇಳ್ದಂಗೆ ಅಕ್ಷಾಂಶ 6 ಡಿಗ್ರಿ 45 ನಿಮಿಷ ಉತ್ತರ ಅಕ್ಷಾಂಶದಲ್ಲಿ ಇರುವಂಥದ್ದು. ಇಲ್ಲಿ ಒಂದು ಲೈಟ್ ಹೌಸ್ ಅಂದ್ರೆ ದೀಪಸ್ತಂಭ ಇದೆ. ಸೊ ಈ ಒಂದು ಲೈಟ್ ಹೌಸ್ ಏನಿದೆ ಇಂದಿರಾ ಪಾಯಿಂಟ್ನ ಪ್ರಮುಖ ಗುರುತು. ಅಲ್ಲಿ ಇಂದಿರಾ ಪಾಯಿಂಟ್ ಇದೆ ಅಂತ ಹೇಳೋದಕ್ಕೆ ಈ ಲೈಟ್ ಹೌಸ್ ದೀಪಸ್ತಂಭನೇ ಒಂದು ಗುರುತು ಅಂತ ಹೇಳ್ಬೋದು. ಸೊ 2004ರ ಒಂದು ಸುನಾಮಿ ಏನಾಯ್ತಲ್ಲ, ಈ ಸುನಾಮಿಯಲ್ಲಿ ಈ ಪ್ರದೇಶ ತೀವ್ರವಾಗಿ ಹಾನಿಗೆ ಒಳಗಾಗಿತ್ತು ಮತ್ತೆ ಭೂಮಿಯ ಕೆಲವು ಅಂಶಗಳಲ್ಲಿ ತಳವಾಗಿಯೂ ಕೂಡ ಈ ಒಂದು ಜಾಗ ಕುಸಿದಿತ್ತು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಂದು ಆಯ್ಕೆ 3, 6 ಡಿಗ್ರಿ 45 ನಿಮಿಷ ಉತ್ತರ ಅಕ್ಷಾಂಶ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ 9ನೇ ಪ್ರಶ್ನೆ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಪ್ರತಿದಿನ ಹಿಮಾಹಿತಿ ಪಡೆಯುವ ಉದ್ದೇಶವೆಂದರೆ ಡ್ಯಾಶ್ ಅಂತ ಪ್ರಶ್ನೆ ಕೇಳಿದ್ದಾರೆ, 9ನೇ ಪ್ರಶ್ನೆ. ಸೊ ಆಯ್ಕೆಗಳನ್ನ ನೋಡಿ, ಆಯ್ಕೆಗಳು 1, 2, 3, 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2 ಬೋಧನಾ ಕಲಿಕಾ ಪ್ರಕ್ರಿಯೆಯನ್ನು ಸುಧಾರಿಸೋದಿಕ್ಕೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 10ನೇ ಪ್ರಶ್ನೆ. ಸೊ ಇಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಈ ಹೇಳಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಏನು ಯಾವ ವ್ಯಕ್ತಿಯ ಬಗ್ಗೆ ಹೇಳ್ತಾ ಇದ್ದಾರೆ ಅನ್ನೋದನ್ನ ನಾವಿಲ್ಲಿ ಹೇಳಬೇಕಾಗತ್ತೆ. ಸೊ ನೋಡಿ ಇಲ್ಲಿ ಮೊದಲನೇ ಹೇಳಿಕೆ, ಇವರು ಈಗಿನ ಮೈಸೂರು ಅರಮನೆಯಲ್ಲಿ 1910ರಲ್ಲಿ ಪೂರ್ಣಗೊಳಿಸಿದರು. ಬಿ ಹೇಳಿಕೆ, KRS ಅಣೆಕಟ್ಟನ್ನು ನಿರ್ಮಾಣ ಮಾಡಿಸುವ ಮೂಲಕ ಸಂಸ್ಥಾನದಲ್ಲಿ ಕೃಷಿ ಅಭಿವೃದ್ಧಿಯನ್ನು ಪಡಿಸಿದ್ರು, ಕೃಷಿಯನ್ನು ಅಭಿವೃದ್ಧಿ ಪಡಿಸ್ತಾರೆ. ಹಾಗೆಯೇ ಸಿ ಹೇಳಿಕೆ, ಸಂಸ್ಥಾನದ 1911ರಲ್ಲಿ ಮೈಸೂರು ಸಂಸತ್ ಅಭ್ಯುದಯ ಪರಿಷತ್ತನ್ನು ಪುನರಾರಂಭಿಸಿದರು. ಡಿ ಹೇಳಿಕೆ, ಮೊದಲ ಬಾರಿಗೆ ಸ್ತ್ರೀಯರಿಗೂ ಮತಾಧಿಕಾರ ನೀಡಲು ಅನುವು ಮಾಡಿದರು. ಸೊ ಯಾರ ಬಗ್ಗೆ ಹೇಳ್ತಾ ಇರೋದು ಈ ಒಂದು ಕೀ ಪಾಯಿಂಟ್ಸ್ ಅಂತ ಹೇಳ್ಬೋದು. ಕ್ಲೂಗಳನ್ನು ಕೊಟ್ಟು ಯಾರ ಬಗ್ಗೆ ಇಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಅಂತಕ್ಕಂಥದ್ದು. 10ನೇ ಪ್ರಶ್ನೆಗೆ ಆಯ್ಕೆಗಳನ್ನ ನೋಡಿ ಈ ರೀತಿಯಾಗಿ ಕೊಟ್ಟಿದ್ದಾರೆ ಆಯ್ಕೆಗಳು. 10ನೇ ಚಾಮರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಜಯಚಾಮರಾಜ ಒಡೆಯರ್ ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2 ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಬಗ್ಗೆ ಹೇಳಬೇಕು ಅಂದ್ರೆ ಮೈಸೂರು ರಾಜ್ಯದ ಪ್ರಮುಖ ರಾಜರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇತ್ತೀಚಿನ ಭಾರತದ ಅತ್ಯುತ್ತಮ ಶಾಸಕರಲ್ಲಿ ಒಬ್ಬರು ಅಂತ ಹೇಳಿ ಪರಿಗಣನೆ ಮಾಡಲಾಗಿದೆ ಇವರನ್ನ. ಸೊ ಇವರ ಪೂರ್ಣ ಹೆಸರು ಬಂದು ಶ್ರೀಮಾನ್ ನಂಜುಂಡೆ ಕೃಷ್ಣರಾಜ ಒಡೆಯರ್, ನಾಲ್ಕನೇ ನಂಜುಂಡೆ ಕೃಷ್ಣರಾಜ ಒಡೆಯರ್ ಅಂತ ಹೇಳಿ ಇವರ ಪೂರ್ತಿ ಹೆಸರು. ಇವರ ಜನನ ಬಂದು 1884 ಜೂನ್ 4ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜನನ ಆಗುತ್ತೆ. 1902ರಲ್ಲಿ ಇವರ ಒಂದು ಪಟ್ಟಾಭಿಷೇಕ ಅಂದ್ರೆ ರಾಜ್ಯಾಭಿಷೇಕ ಆಗುವಂಥದ್ದು. ಇವರ ಒಂದು ಆಳ್ವಿಕೆಯ ಅವಧಿ ಬಂದು 1902ರಿಂದ 1940ರ ತನಕ ಇವರ ಒಂದು ಆಳ್ವಿಕೆಯ ಅವಧಿಯಾಗಿರುತ್ತೆ.
ಇವರು ಯಾವಾಗ ಮರಣವನ್ನು ಹೊಂದುತ್ತಾರೆ ಅಂದರೆ 1940 ಆಗಸ್ಟ್ 3ನೇ ತಾರೀಕಿನಂದು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮರಣವನ್ನು ಹೊಂದುತ್ತಾರೆ. ಸೊ ಇವರ ಒಂದು ಸರ್ಕಾರದ ಆಡಳಿತ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರಕ್ಕೆ ಇವರು ಕೊಟ್ಟಂತಹ ಕೊಡುಗೆ ಆಗಿರ್ಬೋದು, ಆರ್ಥಿಕ ಮತ್ತು ತಾಂತ್ರಿಕ ಅಭಿವೃದ್ಧಿಗಳಾಗಿರ್ಬೋದು, ಸಾಮಾಜಿಕ ಸುಧಾರಣೆಗಳು, ಬಹಳಷ್ಟು ಕೆಲಸಗಳನ್ನು ಇವರು ಮಾಡಿದ್ದಾರೆ. ಸೊ ಹಾಗಾಗಿ ಮಹಾತ್ಮ ಗಾಂಧೀಜಿಯವರು ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಬಹಳ ಪ್ರೀತಿಯಿಂದ ರಾಜಶ್ರೀ ಅಂತ ಹೇಳಿ ಕರೀತಾ ಇದ್ರು. ರಾಜರ್ಷಿ ಅಂತಕ್ಕಂತಹ ಒಂದು ಬಿರುದನ್ನು ಕೂಡ ಇವರಿಗೆ ಕೊಟ್ಟಿದ್ರು. ಸೊ ಇದಿಷ್ಟು ಏನು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಗ್ಗೆ ಇರುವಂತಹ ಒಂದು ಚಿಕ್ಕ ಮಾಹಿತಿ ಅಂತ ಹೇಳ್ಬೋದು. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ 11ನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತ ಎಂಬ ಪದವನ್ನ ಮೊದಲನೇ ಬಾರಿಗೆ ಬಳಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. 11ನೇ ಪ್ರಶ್ನೆಗೆ ನೋಡಿ ಇಲ್ಲಿ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ 2 ವುಡ್ರೋ ವಿಲ್ಸನ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಸಾರ್ವಜನಿಕ ಆಡಳಿತ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅನ್ನುವಂತಹ ಒಂದು ಪದವನ್ನು ಮೊದಲನೇ ಬಾರಿಗೆ ಬಳಸಿದವರು ಯಾರು ಅಂತ ಹೇಳಿದ್ರೆ ವುಡ್ರೋ ವಿಲ್ಸನ್ ಆಗಿರ್ತಾರೆ. ಸೊ ವುಡ್ರೋ ವಿಲ್ಸನ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಅಮೆರಿಕಾದ 28ನೇ ಅಧ್ಯಕ್ಷರ ಆಗಿರ್ತಾರೆ ವುಡ್ರೋ ವಿಲ್ಸನ್ ಅವರು. ರಾಜಕೀಯ ವಿಜ್ಞಾನಿ ಮತ್ತು ಪ್ರಾಧ್ಯಾಪಕರು ಕೂಡ ಆಗಿರ್ತಾರೆ. ವುಡ್ರೋ ವಿಲ್ಸನ್ ಅವರನ್ನ ಫಾದರ್ ಆಫ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಂದರೆ ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತ ಕೂಡ ಕರೀತಾರೆ ವುಡ್ರೋ ವಿಲ್ಸನ್ ಅವರನ್ನ. ಸೊ ಇವರು ಬರೆದಿರ್ತಕ್ಕಂತಹ ಪ್ರಮುಖ ಕೃತಿ ಅಂತ ಹೇಳಿದ್ರೆ the study of administration ಅಂತ. ಅದು 1887ರಲ್ಲಿ ಅದು ಪಬ್ಲಿಷ್ ಆಗುತ್ತೆ. ಸೊ ಈ ಒಂದು ಲೇಖನದಲ್ಲಿ ಅವರು ಮೊದಲ ಬಾರಿಗೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಥವಾ ಸಾರ್ವಜನಿಕ ಆಡಳಿತ ಅಂತಕ್ಕಂತಹ ಪದವನ್ನ ಶಿಷ್ಟವಾಗಿ ಉಪಯೋಗ ಮಾಡ್ತಾರೆ ಮತ್ತೆ ಅದರ ಸ್ವತಂತ್ರ ಅಧ್ಯಯನ ಶಾಖೆಯಾಗಿ ಕೂಡ ಅವರು ಪರಿಗಣನೆ ಮಾಡುವಂಥದ್ದು. ಸೊ ಹಾಗಾಗಿ ಸಾರ್ವಜನಿಕ ಆಡಳಿತ ಅನ್ನುವಂತಹ ಪದವನ್ನ ಮೊದಲನೇ ಬಾರಿಗೆ ಬಳಸಿದವರು ಯಾರು ಅಂತ ಹೇಳಿದ್ರೆ ವುಡ್ರೋ ವಿಲ್ಸನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು 12ನೇ ಪ್ರಶ್ನೆ ನೋಡಿ, ವ್ಯಕ್ತಿಯ ನೈಸರ್ಗಿಕ ಹಕ್ಕುಗಳ ಕುರಿತು ಮೊದಲ ಬಾರಿಗೆ ವ್ಯವಸ್ಥಿತವಾದ ಚರ್ಚೆಯನ್ನ ಮಾಡಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ವ್ಯಕ್ತಿಯ ನೈಸರ್ಗಿಕ ಹಕ್ಕುಗಳ ಕುರಿತು ಮೊದಲ ಬಾರಿಗೆ ವ್ಯವಸ್ಥಿತವಾದ ಚರ್ಚೆಯನ್ನ ಮಾಡಿದವರು ಯಾರು ಅನ್ನೋದು ಪ್ರಶ್ನೆ. ಆಪ್ಷನ್ಸ್ ನೋಡಿ, Montesquieu, Aristotle, Rousseau, John Locke ಅಂತ ಇದೆ. ಎಷ್ಟನೇ ಪ್ರಶ್ನೆ ಇದು? 12ನೇ ಪ್ರಶ್ನೆ. ಸೊ 12ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ 4 ಜಾನ್ ಲಾಕ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 13ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ದೇವಸ್ಥಾನ ಮತ್ತೆ ಅದು ಇರ್ತಕ್ಕಂತಹ ಒಂದು ಜಾಗ ಎಲ್ಲಿ, ಯಾವ ಜಾಗದಲ್ಲಿದೆ, ಯಾವ ಪ್ರಾಂತ್ಯದಲ್ಲಿದೆ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಒಂದು ಜೋಡಿಯನ್ನು ನಾವೇನು ಮಾಡಬೇಕಾಗುತ್ತೆ ಇವಾಗ ಐಡೆಂಟಿಫೈ ಮಾಡಬೇಕಾಗತ್ತೆ. 13ನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1 ಬದರಿ ಜ್ಯೋತಿರ್ಪೀಠ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 14ನೇ ಪ್ರಶ್ನೆ, ಇವುಗಳಲ್ಲಿ ಮಂದಗಾಮಿ ನಾಯಕರ ಸರಿಯಾದ ಗುಂಪು ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2 MG Ranade, Surendranath Banerjee, Gopalakrishna Gokhale, Dadabhai Naoroji. ಇವರನ್ನ ನಾವು ಏನಂತ ಹೇಳಿ ಕರಿತೀವಿ? ಮಂದಗಾಮಿ ನಾಯಕರು ಅಂತ ಹೇಳಿ ಕರೆಯುವಂಥದ್ದು. ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ನೋಡಿ, ಸಂವಿಧಾನದ ವಿಧಿ 315ರ ಅಡಿಯಲ್ಲಿ ಸ್ಥಾಪಿತವಾದ ಸಂವಿಧಾನಾತ್ಮಕ ಆಯೋಗ ಯಾವುದು ಅಂತ ಕೇಳಿದ್ದಾರೆ. ಸಂವಿಧಾನದ ವಿಧಿ 315ರ ಅಡಿಯಲ್ಲಿ ಯಾವ ಒಂದು ಸಂವಿಧಾನಾತ್ಮಕ ಆಯೋಗ ಸ್ಥಾಪನೆ ಆಯಿತು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ: ಕೇಂದ್ರ ಮಾಹಿತಿ ಆಯೋಗ, ಕೇಂದ್ರ ಲೋಕಸೇವಾ ಆಯೋಗ, ಮಾನವ ಹಕ್ಕುಗಳ ಆಯೋಗ, ಭ್ರಷ್ಟಾಚಾರ ನಿಗಮ ಆಯೋಗ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಆಪ್ಷನ್ 2 ಕೇಂದ್ರ ಲೋಕಸೇವಾ ಆಯೋಗ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.